ನಮ್ಮ ಹೆಸರು ಕೆ. ರಾಂಬಾಬು ಅಂತ, ಸಾಸಲಮರಿ ಕ್ಯಾಂಪು, ಸಿಂಧನೂರು ತಾಲೂಕಾ, ರಾಯಚೂರು ಡಿಸ್ಟಿಕ್. ನಮ್ಮ ಮೊಬೈಲ್ ನಂಬರ್ 9740118477. ಕಳೆದ 30 ವರ್ಷದಿಂದ ಕೂಡ ನಾವು 30 ಎಕರೆ ಭತ್ತವನ್ನೇ ಬೆಳೆಯೋಕೆ ಹಚ್ಚಿದ್ವಿ. ಈ ಭತ್ತದಲ್ಲಿ ಮುಖ್ಯವಾಗಿ ಈ ಕಳೆ ನಾಶಕದನ್ನು ದೊಡ್ಡ ಸಮಸ್ಯೆ ಆಗಿದೆ. ಈ ಕಳೆ ಎಣ್ಣೆಗಳು ಬರ್ಲಿಕ್ಕರ ಕೂಲಿಯರ್ದು ಭಾಳ ತೊಂದರೆ ಇದೆ. ಅದರಿಂದ ನಾವು ನಾಟಿ ಮಾಡಿದ ಮೇಲೆ ವಾರಲಿಂದ ಹಿಡಿದು 10 ದಿವಸ ಒಳಗೆ ಒಂದು ಇಸುಗಿನಾಗನ್ನ ಕಲಸಿ, ಯೂರಿಯಾದಾಗನ್ನ ಕಲಸಿ ನಾವು ಹೊಲಕ್ಕೆ ಉಗ್ಗೋದು ಮೊದಲಿದ್ದ ರೂಢಿಯಾಗಿದೆ. ಅದೇ ಯಾವ ಕಳೆ ನಾಶಕ ಆದರೂ ಕೂಡ ಈ ದಿನ ನಮಗೆ ಭಾಳನೇ ಕೆಲಸ ಮಾಡಿತು. ಇವಾಗ ಹೊಸ ಟೆಕ್ನಾಲಜಿಗಳು ಬಂದಾವ, ಆದರೂ ಸಹಿತ ಇವಾಗ ಕೂಡ ನಾವು ಹಂಗೆ ಯೂಸ್ ಮಾಡೋಕೆ ಹಚ್ಚಿದ್ವಿ. ಮುಖ್ಯವಾಗಿ ಈ ನೆಲ್ಲು ಗದ್ದೆಯಲ್ಲಿ ನಮಗೆ ಒಂದು 4 ನಮೂನಿ ಕಸಗಳು ಭಾಳ ತೊಂದರೆ ಆಗ್ತಾ ಇದ್ದಾವೆ. ಅವು ಏನಂದರೆ ಜೇಕು, ತುಂಗೆ, ಸೊಂಟು ಜಬ್ಲೆ, ಎಲೆ ಕಸಗಳು. ಮುಖ್ಯವಾಗಿ ನಮಗೆ ಸೊಂಟು ಜಬ್ಬಳದು ಭಾಳ ತೊಂದರೆ ಆಗಿದೆ. ಈ ಕೂಲಿ ಕಾಸ್ಟು ಭಾಳ ಆಗೋದ್ರಿಂದ ಈ ಸೊಂಟು ಜಬ್ಲೆಯನ್ನು ನಾವು ಈ ಕಸ ಎಣ್ಣೆ ಒಳಗೆ ನಾವು ನಾಶ ಮಾಡೋಕೆ ಹಚ್ಚಿದ್ವಿ. ಅದು ಈ 30 ವರ್ಷಲಿದ್ದ ಕೂಡ ಇದೇ ರೀತಿಯಾಗಿ ಮಾಡೋಕೆ ಹಚ್ಚಿದ್ವಿ. ಇದು ಮುಖ್ಯವಾಗಿ ನಮಗೆ ಈ ಗದ್ದೆ ಒಳಗೆ ಕಸ ತೆಗಿಸ್ಬೇಕಂದ್ರೆ ಕೂಲಿ ಕಾಸ್ಟ್ ಭಾಳ ತೊಂದರೆ ಆಗಿದೆ. ಒಂದು ಎಕರೆಗೆ 2000ಲಿದ್ದ ಹಿಡಿದು 2500 ತನಕ ಖರ್ಚು ಆಗ್ತಾಯಿದೆ. ಅದರ ಸಲುವಾಗಿ ಈ ಶುಂಠಿ ಜಬ್ಬಲ ಆಗಲಿ, ಇದು ಮೆಂತಿಗೆ ಆಗಲಿ, ಇವನ್ನು ನಿವಾರಣೆ ಮಾಡಬೇಕಂದ್ರೆ ನಮಗೆ ರೈತರಿಗೆ ಭಾಳ ತೊಂದರೆ ಆಗಿದೆ. ಮುಖ್ಯವಾಗಿ ನಾವು ಸುಮಾರು 10-15 ವರ್ಷಲಿದ್ದ ಈ IIL company ಪ್ರಾಡಕ್ಟ್ಗಳನ್ನು ನಾವು ಈ ನಮ್ಮ ನೆಲ್ಲಿಗೆ ಯೂಸ್ ಮಾಡ್ತಾಯಿದ್ದೀವಿ. ಆ ಪ್ರಾಡಕ್ಟ್ಗಳಲ್ಲಿ ಎಲ್ಲ ಪ್ರಾಡಕ್ಟ್ಗಳು ಕೂಡ ನಮಗೆ ರಿಸಲ್ಟು ಬೇಸು ಸಿಕ್ಕಿದೆ. ಪಲ್ಸರ್ ಆಗಲಿ, ಸುಮೋ ಆಗಲಿ, ಮೋನೋ ಆಗಲಿ, ಅಸ್ಪೇಟ್ ಆಗಲಿ, ಮೊದಲೆಲ್ಲ ನಾವು ಯೂಸ್ ಮಾಡೀವಿ. ಅವ್ರ ಪ್ರಾಡಕ್ಟ್ಗಳೆಲ್ಲ ನಮಗೆ ಒಳ್ಳೆಯ ರಿಸಲ್ಟ್ ಕೊಟ್ಟಿದ್ವಿ. ಅದೇ ರೀತಿಯಾಗಿ ಅವರು ನಮ್ಮ ಹೊಲಕ್ಕೆ ಬಂದು, ಅವರು ಎಂಪ್ಲಾಯ್ ಬಂದು ನಿಮ್ಮ ಹೊಲ್ದಾಗ ಇವಾಗ ಹೊಸ್ದಾಗಿ ಕಳೆವು ಅಲ್ಟೈರ ಬಂದೈತೆ, 1 ಎಕರೆ ನಿಮಗೆ ಡೆಮೋ ಮಾಡ್ತೀವಿ ಅಂತೇಳಿ ಈ ಎಕರೆದಾಗ ಡೆಮೋ ಮಾಡಿದ್ದಾರೆ. ಈ ಡೆಮೋ ಮಾಡಿದ ಕಳೆವು ಕೂಡ ನಮ್ಗೆ ಹೊಸ ಕಳೆವಂತೂ ಏನೂ ಬಂದಿಲ್ಲ, ಹಳೆ ಕಳೆವಂತೂ ಹೋಗಿಲ್ಲ. ಇದು ಹೊಸದಾಗಿ ಬರುವಂಥ ಎಳೆ ಕಸ ಆಗಲಿ, ತುಂಗ ಆಗಲಿ, ಊದಾಗಲಿ ಎಲ್ಲ ಏನೇನು ಹೊಸದೇನು ಬಂದಿಲ್ಲ, ಹಳೇದು ಹೋಗಿಲ್ಲ. ತುಂಬ ರಿಸಲ್ಟ್ ಬೇಸಾಗಿದೆ. ಈ IIL ಕಂಪ್ನಿಯವರು ಆಲ್ಟೇರು ಡೆಮೋ ಕೊಟ್ಟಿದ ಮೇಲೆ ನಾವು ಇದನ್ನು ಗದ್ದೆ ಹಚ್ಚಿದ ಮೇಲೆ ಒಂದು ವಾರದೊಳಗೆ ಇದು ಯೂರಿಯಾದಾಗ ಕಲಸಿ ನಾವು ಎಂಪ್ಲಾಯ್ ಇದು ಮಾಡಿದ್ವಿ. ಅವತ್ತಲಿದ್ದು ಕೂಡ ಹೊಸ ಕಳೆವು ಯಾವುದೂ ಬಂದಿಲ್ಲ, ಹಳೆ ಕಳೆವು ಯಾವುದೂ ಹೋಗಿಲ್ಲ. ಮತ್ತು ಇನ್ನೊಂದು ಏನಂದರೆ ಈ ಗದ್ದೆಗೆ ಕೂಡ ಏನು ಎಫೆಕ್ಟ್ ಇಲ್ಲ. ಇವಾಗ ಎಲ್ಲ ಗದ್ದೆ ಕೂಡ ಗ್ರೀನ್ನೆಸ್ ಬೇಸೈತೆ.
ಇಲ್ಲಿ ಎಲ್ಲನ್ನ ಹಳೇದು ಉಳಿದಿದ್ದು ನಾವು ಮತ್ತೆ ಕೂಲರ್ ನಿಟ್ಟು ತೆಗೆಸಿದ್ರೆ ಒಂದು ಎಕರೆಗೆ 1,000 ರೂಪಾಯಿಲಿದ್ದ ಹಿಡಿದು 1100 ರೂಪಾಯಿ ಆಗಿದೆ. ಅದೇ ನಾವು ಕೂಡ ನಮ್ಮ ರೈತರು ಕೂಡ ಈ ಮಡಿ ಒಳಗೆ ನೀರನ್ನು ಕೂಡ ನಾವು ಸವನಾಗಿ ನಿಂದಿರ್ಸ್ಕೊಂಡ್ರೆ ಈ ಕಳೆ ಅನ್ನೋದು ಕೂಡ ನಮ್ಗೆ ಅಷ್ಟೊಂದು ತೊಂದರೆ ಇರುವುದಿಲ್ಲ. ಯಾಕಂದರೆ ಗದ್ದೆ ಒಣಗೈತಂದ್ರೆ ಕಳೆವು ನೀರನ್ನ ನಾಲ್ಕು ಮೂಲೆ ನೀರು ನಿಂದ್ರಿಕರ ಯಾವುದೊಂದು ಮೂಲೆ ಕಳೆವು ಬರ್ತಾನೆ ಇರ್ತದೆ, ಅದು ನಮ್ಗೆ ಗುರುತು. ಅದರ ಸಹಿತ ಅಲ್ಟೇರ್ ನಮ್ಗೆ ಒಳ್ಳೆಯ ರಿಸಲ್ಟ್ ಕೊಟ್ಟಿದೆ. ಗ್ರೋತ್ ಕೂಡ ಬೇಸಿದೆ, ಮರಿಗಳು ಕೂಡ ಬೇಸ್ ಬಂದಿದ್ವು ಈಗ ಹೊಲ್ದಾಗ, ಅದರದ್ದೇನು ಎಫೆಕ್ಟ್ ಇಲ್ಲ. ನಾವು ಈ ಅಲ್ಟೇರಾ ಈ ಗದ್ದೆದಲ್ಲಿ ಉಪಯೋಗಿಸೋದು ಮುಖ್ಯ ಮುಖ್ಯ ಲಾಭಗಳೇನೆಂದರೆ ಗದ್ದೆಗೆ ಏನು ಎಫೆಕ್ಟ್, ಗದ್ದೆಗೆ ಏನು ಅಪಾಯಕರ ಆಗುವಂಥ ಏನು ರೀತಿ ಇಲ್ಲ. ಗದ್ದೆ ಗ್ರೀನ್ನೆಸ್ ಇದೆ, ಗದ್ದೆ ಒಳ್ಳೆ ನಾವು ಹಾಕೋ ಗೊಬ್ಬರಗಳು ಕೂಡ ಪೊಟಾಸ್ ಆಗಲಿ, ಯೂರಿಯಾ ಆಗಲಿ, 20-20 ಆಗಲಿ, DAP ಆಗಲಿ ನಾವು ಹಾಕ್ತೀವಲ್ಲ, 1 2 3 ಸತ್ತು ಕೂಡ ಬೇಸು ತಗೊಂಡಿದೆ. ಅದ್ರ ಬಗ್ಗೆ ಏನು ಎಫೆಕ್ಟ್ ಇಲ್ಲ. ಗ್ರೋತ್ ಕೂಡ ಮರಿ ಕೂಡ ಬೇಸು ಸುತ್ತ ಒಂದು ಬಡ್ಡಿಗೆ 40-50 ಮರಿಗಳು ಬೇಸ್ ಬಂದಿದ್ವು. ಅದರ ಸಲುವಾಗಿ ಏನೂ ಎಫೆಕ್ಟ್ ಇಲ್ಲ.